ನಮ್ಮೂರಿನ ಆರಾಧ್ಯ ದೈವರಾಗಿರುವಂತಹ ಶ್ರೀ ಕಾಡಸಿದ್ದೇಶ್ವರರನ್ನ ಮನದಲ್ಲಿ ನೆನೆಯುತ್ತಾ ಈ ಒಂದು ವಿಡಿಯೋನ ಶುರು ಮಾಡೋಣ ಬರ್ರಿ. ಹಲೋ ನಮಸ್ಕಾರ ಕರ್ನಾಟಕ, ಎಲ್ರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ನಮ್ಮೂರಿನ ಆರಾಧ್ಯ ದೈವರಾಗಿರುವಂತಹ ಶ್ರೀ ಕಾಡಸಿದ್ದೇಶ್ವರ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆ ಹಾಗೂ ಪ್ರತಿ ಸೋಮವಾರ ಮಧ್ಯಾಹ್ನ ಮಹಾ ಅನ್ನ ಪ್ರಸಾದದ ವ್ಯವಸ್ಥೆ ಇರ್ತೈತ್ರಿ. ಈ ಒಂದು ಸೇವೆಯನ್ನ ಸುಮಾರು ಹದಿನೈದು ವರ್ಷಗಳಿಂದ ಯಶಸ್ವಿಯಾಗಿ ನಡೆಸ್ಕೊಂಡು ಬರಾಕತ್ತಾರ್ರಿ. ಶ್ರಾವಣ ಮಾಸದ ಪ್ರತಿ ಸೋಮವಾರ ಮಧ್ಯಾಹ್ನ ಹಾಗೂ ಸಾಯಂಕಾಲ ಎರಡು ಹೊತ್ತು ಮಹಾ ಅನ್ನ ಪ್ರಸಾದದ ವ್ಯವಸ್ಥೆಯನ್ನ ಮಾಡಿರ್ತಾರ್ರಿ. ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳು ತಮ್ಮ ಹರಕೆಯನ್ನ ಕಟ್ಟಿಕೊಂಡು ಅದು ಈಡೇರಿದ ನಂತರ ಬಂದಂತ ಸಕಲ ಸದ್ಭಕ್ತರಿಗೆ ಮಹಾ ಅನ್ನ ಪ್ರಸಾದವನ್ನ ಮಾಡಿಸುವ ಮುಖಾಂತರ ತಮ್ಮ ಹರಕೆಯನ್ನ ಈಡೇರಿಸಿಕೊಳ್ತಾರ್ರಿ. ನೀವು ಕೂಡ ಶ್ರೀ ಕಾಡಸಿದ್ದೇಶ್ವರ ದೇವಸ್ಥಾನದಲ್ಲಿ ನಡೆಯುವ ಮಹಾ ಅನ್ನ ಪ್ರಸಾದಕ್ಕೆ ನಿಮ್ಮ ಕೈಯಿಂದ ಆದ ಸಹಾಯವನ್ನ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವಂತಹ ಮೊಬೈಲ್ ನಂಬರ್ಗಳಿಗೆ ಕಾಲ್ ಮಾಡಿ ವಿಚಾರಿಸಬಹುದ್ರಿ.
ಮಡಿಹೂಡಿಯಿಂದ ನಾವು ಅಡಗಿಯ ಮಾಡೋಣ, ಕಾಡಸಿದ್ದ ಗೆಡಿಯ ಒಯ್ಯೋಣ, ಕಾಡಸಿದ್ದ ಗೆಡಿಯ ಒಯ್ಯೋಣ, ಕಾಡಸಿದ್ದ ಗೆಡಿಯ ಒಯ್ಯೋಣ. ಈ ಪರಿಶುದ್ಧ ಕಾಯ ಮುಂಜೆದ್ದು ಸ್ನಾನ ಮಾಡಿ ಹೋಗುಣವ ಮಠಕ, ಶ್ರೀ ಕಾಡಸಿದ್ಧನ ದರ್ಶನಕ, ಶ್ರೀ ಕಾಡಸಿದ್ಧನ ದರ್ಶನಕ. ಕಣೇರಿ ಮಠದಾಗ ಕಾಡಸಿದ್ಧನವತಾರಿ, ಅದೃಶ್ಯ ಕಾಡದೇವ್ರು ಇರತಾರ, ಅದೃಶ್ಯ ಕಾಡದೇವ್ರು ಇರತಾರ, ಅದೃಶ್ಯ ಕಾಡದೇವ್ರು ಇರ್ತಾರ. ನಮಗೆ ಕಾಯಕ ತತ್ವವ ತಿಳಿಸ್ಯಾರ, ಕಾಯಕ ತತ್ವವ ತಿಳಿಸ್ಯಾರ.